ಹಾಯ್, ನಮಸ್ತೆ ಎಲ್ಲರಿಗೂ. ಸಾಂಬಾರು ಮಾಡಿದ ಮೇಲೆ ತೆಂಗಿನಕಾಯಿಯ ಗೆರಟೆಯನ್ನು ಬಿಸಾಡಬೇಡಿ ಆಯಿತಾ, ಅದರಲ್ಲಿ ಸಹ ನೀವು ಹಣ ಮಾಡ್ಬೋದು. ಹೇಗೆ ಅಂತ ಹೇಳಿ ಈ ವಿಡಿಯೋದಲ್ಲಿ ಹೇಳ್ತೇನೆ, ಪೂರ್ತಿಯಾಗಿ ನೋಡಿ. ಗೆರಟೆ ಉಂಟಲ್ಲ, ಇದರಲ್ಲಿ ತುಂಬ ಲಾಭ ಉಂಟು. ನೀವು ಮನೇಲಿ ಈಗ ತೆಂಗಿನಕಾಯಿ ಎಲ್ಲ ಮಾಡಿಡ್ತೀರಲ್ಲ, ಅದನ್ನು ನೀವು ತೆಗೆದಿಡಿ ಆಯಿತಾ. ಇದಕ್ಕೆ ಕೆ ಜಿಗೆ ಮೂವತ್ತು ರೂಪಾಯಿಗೆ ಹೋಗ್ತದೆ ಹೊರಗಡೆ ಪೇಟೆಯಲ್ಲಿ ಮೂವತ್ತು ರೂಪಾಯಿಗೆ ಇದು ಕೆ ಜಿಗೆ ಹೋಗ್ತದೆ. ಅಂದರೆ ಇದು ಕೂಡ ವೇಸ್ಟ್ ಅಂತ ಅಲ್ಲ, ಗೊತ್ತಾಯ್ತಾ. ಇನ್ನೊಂದು, ಈಗ ಈ ಹಳ್ಳಿಯಲ್ಲೆಲ್ಲ ಇಲ್ಲಿ ನೀರು ಬಿಸಿ ಮಾಡಲಿಕ್ಕೆ ಅಂತ ಹೇಳಿ ಇದನ್ನು ನಾವು ಯೂಸ್ ಮಾಡ್ತೇವೆ. ಅಂದರೆ
ಹೀಗೆ ತೋಟದಲ್ಲಿ ಎಲ್ಲ ಇದ್ದರೆ ಅದರಲ್ಲಿ ಮಣ್ಣೆಲ್ಲ ಇರ್ತದಲ್ಲ, ಅದನ್ನೆಲ್ಲ ಹೀಗೆ ಮಾಡಿ ತಕೊಂಡು ಹೋಗುದು.
ಕ್ಲೀನ್ ಮಾಡಿ ನಾವು ತಗೊಂಡೋದು. ಇದು ಮುಳ್ಳು ಹಂದಿ ತೆಗೆದಿಟ್ಟದ್ದು ಆಯಿತಾ. ಮುಳ್ಳು ಹಂದಿ ಇದನ್ನು ಹೀಗೆ ಈ ಥರ ಮಾಡಿಟ್ಟದ್ದು ನೋಡಿ. ಅಂದರೆ ಒಳಗಡೆ ನೋಡಿ, ಫುಲ್ ಕ್ಲೀನ್ ಮಾಡಿ ಎಂತ ಸಹ ಇಲ್ಲ ಇದರೊಳಗಡೆ. ಎಲ್ಲ ತೆಂಗಿನಕಾಯಿ ಒಳಗಿದ್ದನ್ನೆಲ್ಲ ತಿಂದು ಚಂದ ತೆಗೆದಿಟ್ಟಿದೆ, ಫುಲ್ ಉಂಟು. ಎಂತ ಗೊತ್ತುಂಟ, ಈಗ ಈ ಸೋಲಾರೆಲ್ಲ ಈಗ ಜಾಸ್ತಿ ಆಗಿದೆ. ಈಗ ಸೋಲಾರ್ ಇಲ್ಲದ ಮನೆಯವರೆಲ್ಲ ಇರ್ತಾರಲ್ಲ, ಸೊ ಅವ್ರು ಏನು ಮಾಡ್ಬೋದು, ಇದನ್ನು ಅಂಡೆ ಇಟ್ಟು ಬಿಸಿನೀರು ಮಾಡೋದು, ಅದಕ್ಕೆ ಅಂಡೆ ಇಟ್ಟು ನಾವು ಕೆಳಗಡೆಯಿಂದ ಬೆಂಕಿ ಹಾಕೋದು, ಆ ಥರ ಮಾಡ್ತೇವಲ್ಲ, ಅದಕ್ಕೆ ಕೂಡ ಇದನ್ನು ಯೂಸ್ ಮಾಡ್ತೇವೆ ನಾವು ಆಯಿತಾ, ಈ ಚಿಪ್ಪಿಯನ್ನು.
ಬಿಸಿನೀರು ಮಾಡಲಿಕ್ಕೆ.
ಬಟ್ ನಾವು ಮನೇಲಿ ಸೋಲಾರ್ ಇರೋದ್ರಿಂದ ಇದನ್ನು ನಾವು ಕಲೆಕ್ಟ್ ಮಾಡಿ ಇದನ್ನು ನಾವು ಏನು ಸೇಲ್ ಮಾಡ್ತೇವೆ. ಅಂದರೆ ಕೆ ಜಿಗೆ ಮೂವತ್ತು ಹಾಗೆ ಒಂದು ಸ್ವಲ್ಪ ಅದು ರೇಟ್ ಮೇಲೆ, ಎಷ್ಟು ರೇಟಿಗೆ ಹೋಗ್ತದೆ ಅದ್ರ ಮೇಲೆ ಅದು ಡಿಪೆಂಡ್.
ನಾವು ಮೂವತ್ತು ರೂಪಾಯಿಗೆ ಸಹ ಕೊಟ್ಟಿದ್ದೇವೆ.
ಹ್ಞೂ ನಾವು ಮೂವತ್ತು ರೂಪಾಯಿಗೆ ಕೊಟ್ಟದ್ದು, ಅದು ಎಷ್ಟಕ್ಕೆ ಹೋಗ್ತದೆ ಅಷ್ಟಕ್ಕೆ ಹಾಕೋದು. ಅಂದರೆ ಇದು ಕೂಡ ಯೂಸ್ ಉಂಟು. ಅಂದರೆ ತೋಟದಲ್ಲಿ ಸಿಗೋದು ಪ್ರತಿ ಒಂದು ಉಂಟಲ್ಲ, ಕೂಡ ಯೂಸ್ ಉಂಟು. ಯಾವುದು ಯೂಸ್ ಇಲ್ಲ ಅಂತ ಹೇಳಲಿಕ್ಕೆ ಆಗೋದಿಲ್ಲ, ಎಲ್ಲ ಸಹ ಯೂಸ್ ಉಂಟು. ಸೊ ಒಂದು ತೋಟ ಇದ್ದರೆ ಉಂಟಲ್ಲ, ಎಷ್ಟು ಲಾಭ ಅಲ್ಲ. ಈಗ ಬಾಳೆಕಾಯಿ ತಿನ್ಬೋದು, ಹಾಗೆ ಉಪಬೆಳೆ ಅಂತ ಹೇಳಿ ನಾವು ಕೊಕ್ಕೋ, ಹಾಗೆ ಕರಿಮೆಣಸು, ಹಾಗೆ ಆಗ ನೋಡಿದ್ರಲ್ಲ ಕಾಫಿದು ಗಿಡ, ಅದನ್ನು ಎಲ್ಲವನ್ನು ಕೂಡ ನಾವು ಬೆಳೆಸ್ಬೋದು. ಈ ಗೆರಟೆಯ ಬಗ್ಗೆ ನಿಮಗೆ ಸಹ ಹೇಳುವ ಅಂತ ಹೇಳಿ ಈ ವಿಡಿಯೋ ಮಾಡಿದ್ದಾಯ್ತಾ. ನೀವು ಸಹ ಗೆರಟೆಯನ್ನು ಹೀಗೆ ಕಲೆಕ್ಟ್ ಮಾಡಿ ಅದನ್ನು ಮಾರಿ, ಆಗ ನಿಮಗೆ ಅನ್ನಿಸ್ತದೆ ನಾನು ಯಾಕೆ ಮೊದಲು ಬಿಸಾಡ್ತಾ ಇದ್ದೆ ಅಂತ ಹೇಳಿ.